ಹಾಯ್, ಎಲ್ಲರಿಗೂ ನಮಸ್ಕಾರ. ಮತ್ತೆ ನನ್ನ ಚಾನಲ್ಗೆ ಸ್ವಾಗತ. ನಾನು ನಿಮ್ಮ Dr ABHISHEK Hanumanalu ಮಾತಾಡ್ತಾ ಇದ್ದೀನಿ. ಬೇಂದ್ರೆಯವರ ಒಂದು ಕವನದಿಂದ ಇವತ್ತು ಶುರು ಮಾಡೋಣ. ಕಾಳನುದಯದಿ ಬಿತ್ತೆ ಸಂಜೆಗದು ಪೈರಹುದೆ, ಪಾಲುಂಟು ಕಾಲಂಗೆ ನಮ್ಮ ಕೃಷಿಗಳಲ್ಲಿ, ವೇಳೆಗಳು ಮರೆತ ಆತುರದಿನ್ ಅಡುಗೆ ಪಕ್ವಹುದೆ, ತಾಳ್ಮೆಯ ಪರಿಪಾಠ ಮಂಕುತಿಮ್ಮ. ಸೊ ತಾಳ್ಮೆ ಬಗ್ಗೆ ಇರುವಂತಹ ಈ ಒಂದು ಕಗ್ಗದ ಸಾಲಿನೊಂದಿಗೆ ಇವತ್ತಿನ ಒಂದು ವಿಡಿಯೋನ ಶುರು ಮಾಡೋಣ. ಟೈಮ್ ಇತ್ತು, ಶುಗರು ಮತ್ತು BP ಅನ್ನೋದು ಶ್ರೀಮಂತರ ಕಾಯಿಲೆ, ಶ್ರೀಮಂತರಿಗೆ ಮಾತ್ರ ಬರುತ್ತೆ, ಯಾರಿಗೆ ದುಡ್ಡಿದೆ ಅವ್ರಿಗೆ ಮಾತ್ರ ಬರುವಂಥ ಕಾಯಿಲೆ ಅಂತ ಇತ್ತು. ಇರೆಸ್ಪೆಕ್ಟಿವ್ ಆಫ್ ಇವಾಗ ಅವರು ಬಡವರು ಶ್ರೀಮಂತರು ಅಥವಾ ಅವರು ಏನು ಕೆಲಸ ಮಾಡ್ತಿದ್ದಾರೆ ಅನ್ನೋದನ್ನು ಹೊರತುಪಡಿಸಿ ಇವಾಗ ಪ್ರತಿಯೊಬ್ಬರ ಮನೇಲೂ ಸಹ BP ಮತ್ತು ಶುಗರ್ ಪೇಷಂಟ್ಗಳು ಸಿಗ್ತಾ ಇರ್ತಾರೆ. 60 ವರ್ಷ ತುಂಬಿದ ಮೇಲೆ ಬರುವಂಥ ಕಾಯಿಲೆ ಅಂತ ಮೊದಲು ನಾವು ಅದನ್ನು ಕನ್ಸಿಡರ್ ಮಾಡ್ತಿದ್ದೋ. ಆದರೆ ಇವತ್ತು 30 ವರ್ಷ, 40 ವರ್ಷ, 20 ವರ್ಷದ ಒಂದು ಹುಡುಗರಿಗೆ, ಚಿಕ್ಕ ಹುಡುಗರಿಗೆ, ಎಲ್ಲರಿಗೂ ಸಹ ಚಿಕ್ಕ ಹುಡುಗರಿಗೆ ಬರುವಂಥ ಕಾಯಿಲೆ ಆಗ್ಬಿಟ್ಟಿದೆ. ಒಂದು ಲೈಫಲ್ಲಿ ಒಂದಷ್ಟು ಹಣ ಮಾಡಿ ಒಂದು ಕಡೆ ನೆಲೆ ನಿಲ್ಲೋಣ, ಒಂದು ಕಡೆ ಸೆಟ್ಲಾಗೋಣ ಅನ್ನೋಷ್ಟರಲ್ಲೇ ಆಸ್ಪತ್ರೆಗೆ ಅಲೆದಾಟ ಶುರುವಾಗ್ಬಿಡುತ್ತೆ. ಈ ಎಲ್ಲ ಕಾರಣದಿಂದ ಈ ಒಂದು ರೋಗಗಳ ಬಗ್ಗೆ ಇರುವಂತಹ ಭಯ ಜಾಸ್ತಿ ಆಗ್ತಿದೆ. ಆದರೆ ಭಯ ಬೇಡ, ಎಚ್ಚರಿಕೆ ಬೇಕು ಅಂತ ಹೇಳ್ತಾ ಈ ವಿಡಿಯೋನ ನಾನು ಮುಂದುವರಿಸ್ತಾ ಇದ್ದೀನಿ. ಒಂದು ಡೌಟ್ ಇರುತ್ತೆ, ಅಪ್ಪ ಅಮ್ಮನಿಗಿದ್ರೆ ಶುಗರ್ ಬಂದೇ ಬರುತ್ತಾ? ನಮ್ಮ ವಂಶ ಪಾರಂಪರ್ಯವಾಗಿ ಈಗ ತಂದೆ ತಾಯಿ ಅಥವಾ ಅಜ್ಜಿ ತಾತ ಯಾರಿಗಾದ್ರೂ ಶುಗರ್ ಅಥವಾ BP ಇದ್ದರೆ ನಮಗೆ ಬರುವಂಥ ಚಾನ್ಸಸ್ ಎಷ್ಟಿರುತ್ತೆ, ಸಾಧ್ಯತೆಯ ಪ್ರಮಾಣ ಎಷ್ಟಿದೆ, ಅದು ಬರದೇ ಇರೋದು ರೀತಿ ಯಾವ ರೀತಿ ನಾನು ಎಚ್ಚರಿಕೆ ಕ್ರಮನ ತಗೋಬೋದು, ಅದನ್ನು ತಡೆಗಟ್ಟಬಹುದಾ? ಹೌದು, ತಡೆಗಟ್ಟಬಹುದು. It's preventable. ಯಾವುದೇ ಕಾರಣಕ್ಕೂ ನಾವು ಒಂದು ನೆಗೆಟಿವ್ ಟೋನಲ್ಲಿ ಇಲ್ಲ ಆಗಲ್ಲ ಅಂತ ನಾವು ಮಾತಾಡುವಂತಹ ಪರಿಸ್ಥಿತಿ ಇಲ್ಲ. ಅದಕ್ಕಿಂತ ಮುಂಚೆ ಶುಗರ್ ಬಂದಾಗ ಜನರಲ್ ಏನೇನು ನಮಗೆ ಮೊದಲನೇ ಸಿಂಪ್ಟಮ್ಸ್ ಅಥವಾ ಮುನ್ಸೂಚನೆಗಳು ಸಿಗುತ್ತೆ ಅನ್ನೋದ್ರ ಬಗ್ಗೆ ನಾನು ಹೇಳ್ತೀನಿ. ಈ ಮೂರು ಸಿಂಪ್ಟಮ್ಸ್ ತುಂಬ ಮುಖ್ಯ ಆಗಿರುತ್ತೆ. ಈ ಒಂದು ಸಿಂಪ್ಟಮ್ಸ್ನ ನಿಮ್ಮ ಮನೆಯಲ್ಲಿ ವಯಸ್ಸಾಗಿರೋರು ಮತ್ತು ಎಲ್ಲರಿಗೂ ಸಹ ಈ ಒಂದು ಜನರಲ್ ಅವೇರ್ನೆಸ್ ಅನ್ನೋದು ಇರಬೇಕಾಗುತ್ತೆ. ಏನಕ್ಕೆ ಅಂತ ಅಂದರೆ, ಇದು ಗೊತ್ತಿದ್ದರೆ ಶುಗರ್ ಬರುವಂಥ ಚಾನ್ಸಸ್ ಏನಾದರೂ ಇದ್ದರೆ ಅದನ್ನು ನಾವು ತಡೆಗಟ್ಬೋದು, ಲೈಫ್ ಸ್ಟೈಲ್ ಮಾಡಿಫಿಕೇಷನ್ ಮಾಡ್ಕೋಬೋದು, ಡಯಟ್ ಅಥವಾ ಊಟ ತಿಂಡಿಯಲ್ಲಿ ವ್ಯತ್ಯಾಸಗಳನ್ನ ಮಾಡ್ಕೋಬೋದು, ಎಲ್ಲ ರೀತಿಯಾಗಿ ಒಂದು ಸ್ಟ್ರೆಸ್ ಇದೆ ಅದನ್ನು ಕಡಿಮೆ ಯಾವ ರೀತಿ ಮಾಡ್ಬೋದು ಅನ್ನೋದನ್ನು ಸಹ ನೋಡ್ಕೋಬೋದು. ಈ ಮೂರು ಸಿಂಪ್ಟಮ್ಸ್ನ ನಾವು ರೂಲ್ ಆಫ್ ಪಿ ಅಂತ ಕರಿತೀವಿ. ಅದು ಮೊದಲನೇದಾಗಿ ಪಾಲಿಯೂರಿಯಾ, ಅದರಲ್ಲೂ ನಾಕ್ಟರ್ನಲ್ ಪಾಲಿಯೂರಿಯಾ ಅಂತ ಕರಿತೀವಿ. ರಾತ್ರಿ ಹೊತ್ತು ತುಂಬ ಹೆಚ್ಚಿನ ಸತಿ ಒಂದಕ್ಕೆ ಹೋಗೋದು ಅಥವಾ ರೀಸಸ್ಗೆ ಹೋಗೋದು, ಇದು ಮೊದಲನೇ ಸಿಂಪ್ಟಮ್ ಆಗಿರುತ್ತೆ. ಈ ಒಂದು ಸಿಂಪ್ಟಮ್ಸ್ನ ನಾವು ಯಾವುದೇ ಕಾರಣಕ್ಕೂ ನೆಗ್ಲೆಕ್ಟ್ ಮಾಡೋಕ್ಕೆ ಹೋಗಬಾರ್ದು. ಈ ಒಂದು ರಾತ್ರಿ ಹೊತ್ತು ಒಂದು ಸತಿ ಅಥವಾ ಎರಡು ಸತಿ ಯೂಶ್ವಲಾಗಿ ಕೆಲವೊಬ್ಬರು ಹೋಗ್ತಿರ್ತಾರೆ, ಅದು ಯಾವುದೇ ರೀತಿ ತಪ್ಪಿಲ್ಲ. ಅದಕ್ಕಿಂತ ಹೆಚ್ಚು ಅಂದರೆ ಇಷ್ಟು ದಿನ ನಾನು ಅಷ್ಟು ಹೆಚ್ಚಿಗೆ ಬಾರಿ ನಾನು ಹೋಗ್ತಿರ್ಲಿಲ್ಲ, ಇವಾಗ ನಾನು ತುಂಬ ಹೆಚ್ಚಿಗೆ ಎದೊಳ್ತಿದ್ದೀನಿ, ಅಂತ ಯಾವಾಗ ನಿಮ್ಗೆ ಅನಿಸುತ್ತೆ ಆವಾಗ ಒಂದ್ಸತಿ ಯೋಚನೆ ಮಾಡಬೇಕು. ಇದ್ರ ಹಿಂದೆ ಇರುವಂತಹ ಒಂದು ಲಾಜಿಕ್ಕನ್ನು ಸಹ ನಾನು ಹೇಳ್ತೀನಿ. ಮನೇಲಿ ತುಂಬ ಒಂದು ಮನೆ ಕ್ಲೀನ್ ಮಾಡಬೇಕು ಅಂತ ಅಂದರೆ, ತುಂಬ ಗಲೀಜಾಗಿದೆ ಅಂತ ಅಂದರೆ ಅದಕ್ಕೆ ನೀರು ಬೇಕು. ಹಾಗೆಯೇ ದೇಹದಲ್ಲಿ ರಕ್ತದಲ್ಲಿ ಹೆಚ್ಚಿಗೆ ಇರುವಂಥ ಸಕ್ಕರೆ ಅಂಶನ ಹೊರಗಡೆ ಹಾಕಬೇಕು ಅಂತಂದರೆ ಎರಡೇ ರೂಟು, ಒಂದು ಒಂದದಲ್ಲಿ ಮತ್ತು ಇನ್ನೊಂದು ಬೆವರು. ಈ ಎರಡರಲ್ಲೇ ದೇಹದಲ್ಲಿ ಯಾವುದೇ ರೀತಿಯಾದ ಕೆಟ್ಟ ಅಂಶ ಅಥವಾ ಹೆಚ್ಚಿಗೆ ಅಂಶನ ಹೊರಗಡೆ ಹಾಕಬೇಕು. ಅದಕ್ಕೋಸ್ಕರ ಯಾವಾಗ ತುಂಬ ಸಕ್ಕರೆ ಅಂಶ ಜಾಸ್ತಿ ಆಗುತ್ತೆ, ಅದನ್ನು ಹೊರಗಡೆ ಹಾಕೋದಿಕ್ಕೆ ಇರುವಂಥ ದಾರಿ ಜಾಸ್ತಿ ಆಗುತ್ತೆ. ಒಂದಕ್ಕಿಂತ ಹೆಚ್ಚು ಬಾರಿ ರಾತ್ರಿ ಹೊತ್ತು ಎದ್ದು ಒಂದಕ್ಕೆ ಹೋಗುವಂಥ ಚಾನ್ಸಸ್ ಆಗುತ್ತೆ. ಎರಡನೇದಾಗಿ ಇವಾಗ ಒಂದ ಹೋಗ್ತಿದ್ರೆ ನೀರು ಸಹ ಮೇಲ್ಗಡೆಯಿಂದ ಜಾಸ್ತಿ ಕೇಳುತ್ತೆ. ಸೊ ಅದಕ್ಕೋಸ್ಕರ ಪಾಲಿಡಿಪ್ಸಿಯಾ ಅಥವಾ ಹೆಚ್ಚು ಬಾಯಾರಿಕೆ ಆಗೋದು ಎರಡನೇ ಒಂದು ಸಿಂಪ್ಟಮ್ ಆಗಿರುತ್ತೆ. ತುಂಬ ಬಾಯಾರಿಕೆ ಆಗ್ತಿರುತ್ತೆ. ಬೇಸಿಗೆ ಟೈಮಲ್ಲಿ ಬಾಯಾರಿಕೆ ಆಗೋದು ಅಥವಾ ಬೇರೆ ಒಂದು ಕಾರಣಗಳಿಂದ ಬಾಯಾರಿಕೆ ಆಗೋದು, ಖಾರ ತಿಂದಾಗ ಅಥವಾ ಡಯಟ್ನ ನಾವು ಚೇಂಜ್ ಮಾಡಿದಾಗ ಬಾಯಾರಿಕೆ ಆಗೋದು, ಅದು ಒಂದು ಕಡೆ ಆದರೆ, ಇರ್ರೆಸ್ಪೆಕ್ಟಿವ್ ಆಫ್ ಯಾವ ಒಂದು ಸೀಸನಲ್ಲಿ ಇರ್ತೀವಿ, ಬೇಸಿಗೆ ಇದೆಯಾ ಚಳಿಗಾಲ ಇದೆಯಾ ಅನ್ನೋದು ಆ ಕನ್ಸಿಡರೇಷನ್ ತಗೊಳ್ದಂತೆ ತುಂಬ ಬಾಯಾರಿಕೆ ಆಗ್ತಿರುತ್ತೆ. ಇದು ಎರಡನೇ ಸಿಂಪ್ಟಮ್ ಆಗಿರುತ್ತೆ. ಮೂರನೇದು ಪಾಲಿಫೇಜಿಯಾ ಅಂತ ಅಂದರೆ ತುಂಬ ಹೆಚ್ಚಿಗೆ ಹೊಟ್ಟೆ ಹಸಿವಾಗ್ತಿರುತ್ತೆ. ಈಗ ತಾನೇ ತಿಂದಿದ್ದೆ, ಆಗಲೇ ಹೊಟ್ಟೆ ಹಸಿವಾಗ್ತಿದೆ. ಹೊಟ್ಟೆ ಹಸಿವು ಆಗೋದ್ರ ಜೊತೆಗೆ ಸುಸ್ತಾಗುತ್ತೆ. ಸ್ವಲ್ಪ ನೀವು ಊಟ ಮಾಡೋದು ನಿಧಾನ ಆಗ್ತು ಅಂತ ತಕ್ಷಣವೇ ಸುಸ್ತಾಗುತ್ತೆ. ಸೊ ಈ ಮೂರು ಸಿಂಪ್ಟಮ್ಸ್ನ ನಾವು ಯಾವುದೇ ಕಾರಣಕ್ಕೂ ನೆಗ್ಲೆಕ್ಟ್ ಮಾಡಬಾರ್ದು. ಈ ಮೂರು ಸಿಂಪ್ಟಮ್ಸ್ ಇದ್ದರೆ ಒಂದು ಸತಿ ಬ್ಲಡ್ ಟೆಸ್ಟನ್ನು ಮಾಡಿಸಿ ಶುಗರ್ ಎಷ್ಟಿದೆ ಅನ್ನೋದನ್ನು ನೋಡ್ಕೋಬೇಕು. ಅದನ್ನು ಬಿಟ್ಟು ಮೈನರ್ ಸಿಂಪ್ಟಮ್ಸ್ ತುಂಬ ಇರ್ತವೆ. ಶುಗರ್ ಒಂದು ಯಾವುದರಿಂದ ಬರುತ್ತೆ ಅಂತ ನೋಡೋದಾದರೆ ಇದೊಂದು ಮಲ್ಟಿ ಫ್ಯಾಕ್ಟೋರಿಯಲ್ ಡಿಸೀಸ್. ಒಂದೇ ಒಂದು ಕಾರಣದಿಂದ ಶುಗರ್ ಬರುತ್ತೆ ಅಂತ ನಾವು ಹೇಳೋಕ್ಕಾಗಲ್ಲ. ಸುಮಾರು ಕಾರಣಗಳು ಒಟ್ಟಾಗಿ ಬರೋದ್ರಿಂದ ಈ ಶುಗರ್ ಕಾಯಿಲೆ ಬರುತ್ತೆ. ಶುಗರ್ ಅಥವಾ BP ಎರಡೂ ಸಹ ಅಷ್ಟೇ. ಈ ಒಂದು ಫ್ಯಾಕ್ಟರ್ಸ್ನ ನಾನು ಎರಡು ಭಾಗಗಳಾಗಿ ಹೇಳ್ತೀನಿ. ಒಂದು ಎಕ್ಸ್ಟರ್ನಲ್ ಫ್ಯಾಕ್ಟರ್ಸ್, ಹೊರಗಡೆಯಿಂದ ಯಾವ ಯಾವ ಒಂದು ಕಾರಣಗಳಿಂದ ಬರುತ್ತೆ. ಹಾಗೇನೆ ಇಂಟರ್ನಲ್ ಫ್ಯಾಕ್ಟರ್ಸ್, ನಮ್ಮ ದೇಹದ ಒಳಗಡೆಯಿಂದ ಆಗುವಂಥ ಬದಲಾವಣೆಗಳಿಂದನೂ ಸಹ ಶುಗರ್ ಬರ್ಬೋದಾಗಿರುತ್ತೆ. ಇದನ್ನು ನಾನು ಇಂಟರ್ನಲ್ ಫ್ಯಾಕ್ಟರ್ಸ್ ಅಂತ ಕರಿತೀವಿ. ಈ ಒಂದು ಎಕ್ಸ್ಟರ್ನಲ್ ಫ್ಯಾಕ್ಟರ್ಸ್ ಅಥವಾ ಹೊರಗಡೆ ಕಾರಣಗಳು ಯಾವ್ದ್ಯಾವುದು ಅಂತ ನೋಡಿದ್ರೆ ನಮ್ಮ ಡಯೆಟ್, ನಾವೇನೇನು ಊಟ ಮಾಡ್ತಿರ್ತೀವಿ, ನಾವೇನು ತಿಂತಿರ್ತೀವಿ. ಇದು ಒಂದು ಮೆಷಿನ್ ಅಲ್ಲ, ಅಂದರೆ ನೀವು ಏನೇ ಹಾಕಿದ್ರೂ ಸಹ ಡೈಜೆಸ್ಟ್ ಮಾಡಿ ಹೊರಗಡೆ ಹಾಕುತ್ತೆ ಅನ್ನೋದಕ್ಕೆ. ಎರಡನೇದಾಗಿ stress, physical stress, mental stress ಮತ್ತು ಎಮೋಷ್ನಲ್ ಸ್ಟ್ರೆಸ್. ಭಾವನಾತ್ಮಕವಾಗಿ ಹಾಗೆಯೇ ದೈಹಿಕವಾಗಿ ಯಾವುದೇ ರೀತಿಯಾದಂಥ ಒತ್ತಡ ಆದ್ರೂ ಸಹ ಅದು ನಮ್ಮ ದೇಹದ ಆರೋಗ್ಯದ ಮೇಲೆ ಪರಿಣಾಮವನ್ನು ಬೀರುತ್ತೆ. ಹಾಗೆಯೇ ಇಂಟರ್ನಲ್ ಫ್ಯಾಕ್ಟರ್ಸ್ ಬಂದ್ಬಿಟ್ಟು ನಮ್ಮ ಆಲೋಚನೆಗಳು ಯಾವ ರೀತಿ ನಮ್ಮ ಆಲೋಚನೆಗಳು ಇರುತ್ತೆ ಅನ್ನೋದ್ರ ಮೇಲ್ಗಡೆ ನಮ್ಮ ಆರೋಗ್ಯದ ಸ್ಥಿತಿಗತಿಯು ಸಹ ಇರುತ್ತೆ. ಇದನ್ನು ಎಲ್ಲರೂ ನೆನಪಿಟ್ಕೋಬೇಕು. ಸೊ ಇಂಟರ್ನಲ್ ಫ್ಯಾಕ್ಟರ್ಸ್ ಅನ್ನುವಂತಹ ಈ ಒಂದು ವಿಚಾರದ ಬಗ್ಗೆನೇ ನಾನು ವಿಡಿಯೋದಲ್ಲಿ ಹೆಚ್ಚಿನ ಭಾಗದಲ್ಲಿ ನಾನು ಮಾತಾಡ್ತೇನೆ. ಸಂಸ್ಕೃತದ ಉಕ್ತಿ ಪ್ರಕಾರ ಮೂರು ಕಾರಣಗಳನ್ನ ಹೇಳ್ತಾರೆ. ಅತಿ ಭಯಂ, ಆಯಾಸಂ, ವಿರುದ್ಧಾನ್ನ ಭೋಜನಂ, ಈ ಮೂರು ಕಾರಣಗಳಿಂದ ತುಂಬ ಕಾಯಿಲೆಗಳನ್ನು ನಾವು ಆಹ್ವಾನ ಮಾಡ್ತೀವಿ ಅಂತ ಹೇಳ್ತೀವಿ. ಅದರಲ್ಲಿ ಮೊದಲನೇದಾಗಿ ಅತಿ ಭಯ, ಮತ್ತು ಇನ್ನೊಂದು ಆಯಾಸ. ಅತಿ ಭಯ ಅಂತಂದರೆ ನಿಮಗೆ ಗೊತ್ತು, ಆಯಾಸ ಅಂತಂದರೆ ಸ್ಟ್ರೆಸ್ಸು. ಮೂರನೇದಾಗಿ ವಿರುದ್ಧಾನ್ನ ಭೋಜನಂ, ಏನು ತಿನ್ನಬೇಕು ಅದಕ್ಕೆ ವಿರುದ್ಧವಾಗಿ ಸಿಕ್ಕದೆಲ್ಲ ತಿನ್ನೋದಾಗಿರ್ಬೋದು, ಅಥವಾ ಯಾವುದನ್ನು ತಿನ್ನಬೇಕು ಅದನ್ನು ತಿಂದಂತೆ ತಿನ್ನಬಾರ್ದನ್ನು ಹೆಚ್ಚಾಗಿ ತಿನ್ನೋದ್ರಿಂದನೂ ಸಹ ಆರೋಗ್ಯದಲ್ಲಿ ಸಮಸ್ಯೆಗಳು ಸೃಷ್ಟಿ ಆಗುತ್ತೆ. ಆಲೋಚನೆಗಳಿಗೂ ಈ ಒಂದು ಶುಗರ್ಗೂ ಏನು ಸಂಬಂಧ ನೋಡೋದಾದರೆ, ನೀವು ಜೀನ್ಸಿಂದ ಪ್ರತಿ ಒಂದು ಕಾಯಿಲೆನೂ ಸಹ ಬರುತ್ತೆ, ಎಲ್ಲವೂ ಜೀನೇ ಕಾರಣ ಅಂತ ಒಂದು ಇದನ್ನು ನೀವು ಕೇಳಿರ್ತೀರ, ಈ ಕಾನ್ಸೆಪ್ಟನ್ನು ಕೇಳಿರ್ತೀರ. ಸೊ ಜೀನ್ಸ್ ಅಂತ ಅಂದ್ರೇನು? ಅಪ್ಪ ಅಮ್ಮನ ಒಂದು ಏನು ಬಳುವಳಿ ಇರುತ್ತೆ, ಅವರ ಆಸ್ತಿನ ಮಾತ್ರ ನಾವು ಇನ್ಹೆರಿಟ್ ಮಾಡೋದಿಲ್ಲ, ಅವರ ಆಸ್ತಿನ ಮಾತ್ರ ನಾವು ತಗೊಳ್ಳಲ್ಲ, ಅವರ ಒಂದು ಜೀನ್ಸಲ್ಲಿರುವಂಥ ಕಾಯಿಲೆಗಳನ್ನ ತಗೋತೀವಿ ಅಂತ ನಾವು ಕೇಳಿರ್ತೀವಿ. ಆದರೆ ಇದು ಒಂದು ಕಾನ್ಸೆಪ್ಟು ಇವಾಗ ಎಪಿಜೆನೆಟಿಕ್ ಅನ್ನೋ ಕಾನ್ಸೆಪ್ಟಿಂದ ರೀಪ್ಲೇಸ್ ಆಗಿದೆ. ಎಲ್ಲವೂ ಜೀನ್ಸಿಂದ ಕಂಟ್ರೋಲ್ ಆಗುತ್ತೆ ಅನ್ನೋ ಒಂದು ವಾದ ಇದ್ದರೆ, ಇವಾಗ ಈ ಜೀನ್ಸನ್ನು ಕಂಟ್ರೋಲ್ ಮಾಡೋದು ಸಹ ನಮ್ಮ ಆಲೋಚನೆಗಳು, ನಮ್ಮ ಥಾಟ್ ಪ್ಯಾಟ್ರನ್, ಈ ಆಲೋಚನೆಗಳು ನಮ್ಮ ಒಂದು ಈ ಜೀನ್ಸನ್ನು ಕಂಟ್ರೋಲ್ ಮಾಡುತ್ತೆ ಅಂತ ಹೇಳ್ತೀವಿ. ಅಂದರೆ ನಾವು ಆಲ್ರೆಡಿ ನಮ್ಮ ಅಪ್ಪ ಅಮ್ಮನಿಗೆ ಶುಗರ್ ಇದೆ, ನಮಗೆ ಬಂದೇ ಬರುತ್ತೆ ಅಂತ ನಾವು ಅಂದ್ಕೊಂಡ್ರೆ ಬರುವಂಥ ಚಾನ್ಸಸ್ ದುಪ್ಪಟ್ಟಾಗುತ್ತೆ, ಪ್ರಾಬಬಿಲಿಟಿ ಜಾಸ್ತಿ ಮಾಡ್ತಿದ್ದೀವಿ. ನಾವೇನೇ ಆ ಜೀನ್ಸನ್ನು ಆನ್ ಆಫ್ ಮಾಡುವಂತಹ ಕೀ ಇರೋದು ನಮ್ಮ ಹತ್ರನೇ. ಅದನ್ನು ಆನ್ ಮಾಡೋದು ಯಾವುದು? ಅದನ್ನು ಆನ್ ಮಾಡೋದು ನಮ್ಮ ಆಲೋಚನೆಗಳು. ನಾವು ಭಯ ಪಡೋದಾಗಿರ್ಬೋದು, ಅಥವಾ ತುಂಬ ಯೋಚನೆ ಮಾಡೋದಾಗಿರ್ಬೋದು, ನಾವು ಸ್ವೀಕರಿಸೋದಾಗಿರ್ಬೋದು. ನಮ್ಮ ಅಪ್ಪ ಅಮ್ಮನಿಗೆ ಆಲ್ರೆಡಿ ಶುಗರ್ ಅಥವಾ BP ಇದೆ, ನನಗೂ ಬಂದೇ ಬರುತ್ತೆ, ಇನ್ನು ಏನು ನಾನು ಅದನ್ನು ಪ್ರಿವೆಂಟ್ ಮಾಡೋದಕ್ಕೆ ಯಾವುದೇ ರೀತಿಯಾದಂಥ ಮಾರ್ಗ ಇಲ್ಲ ಅಂತ ನಾವು ಯಾವ ಆಲೋಚನೆಗಳನ್ನ ಮಾಡ್ತೀವಿ, ಅದರಲ್ಲಿ ಅರ್ಧ ನಾವು ಸೋತೋಗಿರ್ತೀವಿ. ಅದರಲ್ಲಿ 50% ಆಫ್ the probability ಜಾಸ್ತಿ ಆಗುತ್ತೆ. ಆ ಒಂದು ಸಾಧ್ಯತೆಗಳು ಜಾಸ್ತಿ ಮಾಡೋದು ನಮ್ಮ ಆಲೋಚನೆಗಳು ಅಂತ ನಾನು ಇದರಲ್ಲಿ ಘಂಟಾಘೋಷವಾಗಿ ಹೇಳ್ತೀನಿ. ದಯವಿಟ್ಟು ಈ ಒಂದು ಆಲೋಚನೆಗಳಿಗೆ ಒಂದು ಸತಿ ನೀವು ಜಾಗರೂಕಾಗಿರಿ. ನಂಬಿಕೆನೇ ದೇವರು, ನಂಬಿ ಕೆಟ್ಟವರಿಲ್ಲ ಅಂತ ನೀವು ಕೇಳಿರ್ತೀರ. ಅದೇ ಸಹ ಈ ಆರೋಗ್ಯಕ್ಕೂ ಸಹ ಈ ನಂಬಿಕೆನೇ ಮುಖ್ಯ ಆಗಿರುತ್ತೆ. ಇದ್ರ ಬಗ್ಗೆ ನಾನು ಮತ್ತೆ ಇನ್ನೊಂದು ವಿಡಿಯೋದಲ್ಲಿ ಹೇಳ್ತೀನಿ, ನಂಬಿಕೆ ಮತ್ತು ಆರೋಗ್ಯ ಎಷ್ಟು ಮುಖ್ಯ ಅಂತ. ಸೊ ಅದಕ್ಕೋಸ್ಕರನೇ ನೀವು ಒಳ್ಳೆ ನಂಬಿಕೆಗಳನ್ನ ಹೊಂದಿ, ಒಳ್ಳೆ ಆಲೋಚನೆಗಳನ್ನ ಹೊಂದಿ, ಒಳ್ಳೆ ಆರೋಗ್ಯನೂ ಸಹ ಹೊಂದಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.